ನಮಸ್ಕಾರ ಸ್ನೇಹಿತರೆ, ಶಾಲಿನಿಯ ಸತ್ಯ ಘಟನೆಯ ಮೂರನೇ ಭಾಗಕ್ಕೆ ಎಲ್ರಿಗೂ ಸ್ವಾಗತ. ದಯವಿಟ್ಟು ಕ್ಷಮೆ ಇರಲಿ, ಒಂದು ದಿನ ಬ್ಯುಸಿ ಇರೋದ್ರಿಂದ ಒಂದು ಮೂರನೇ ಎಪಿಸೋಡ್ನ ಸ್ವಲ್ಪ ತಡವಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಲಾಸ್ಟ್ ಎಪಿಸೋಡಲ್ಲಿ ನಿಮಗೆ ನೋಡಿದ್ರಿ, ಅವಳು ಕನ್ವಿನ್ಸ್ ಆಗಿ ಬೆಂಗಳೂರಿಗೆ ಬರ್ತಾರೆ. ಬಂದಾಗ ಶಾಲಿನಿಯ ಪತಿ ಅವತ್ತಿನ ರಾತ್ರಿ ಬಂದು ತುಂಬ ಡ್ರಿಂಕ್ಸ್ ಮಾಡ್ಕೊಂಬಂದು ಗಲಾಟೆಯನ್ನು ಮಾಡ್ತಾ ಇರ್ತಾರೆ. ಸುಂದರವಾಗಿದ್ದಂಥ ಸಂಸಾರ ಇಷ್ಟು ಕೀಳುಮಟ್ಟಕ್ಕೆ ಡ್ರಿಂಕ್ಸ್ ಮಾಡ್ಕೊಬಂದು ಒಂದು ಜಗಳವನ್ನು ಮಾಡುವಂಥ ಮಟ್ಟಕ್ಕೆ ಹೋಯಿತು ಅಂದರೆ ಅವರ ಜೀವನದಲ್ಲಿ ಏನಾಗಿತ್ತು, ಯಾಕೆ ಆ ಥರ ಆಯಿತು? 8 ವರ್ಷ ಅವರು ಇಷ್ಟಪಟ್ಟು ಮದುವೆ ಮಾಡಿಕೊಂಡು ಇವರು ಅಪ್ಪ ಅಮ್ಮ ಇಲ್ದಿರೋ ಒಂದು ಹೆಣ್ಮಗುನ ಮದುವೆ ಆಗಿದ್ದರು. ಆದರೆ ಯಾಕೆ ಹಂಗಾಯಿತು ಅನ್ನೋದು ಎಲ್ಲರಿಗೂ ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಸೊ ಸ್ನೇಹಿತರೆ, ನಾನು ಆವಾಗಲೇ ಹೇಳಿದ್ದೆ ಶಾಲಿನಿ ಒಂದು 3 ತಿಂಗಳ ಗರ್ಭಿಣಿಯಾಗಿರ್ತಾಳೆ ಅಂತ. ಈಗ ಅಜ್ಜಿ ಕೂಡ ತೀರೋಗ್ತಾರೆ. ಈಗ ಶಾಲಿನಿಯ ಆಸ್ತಿ ಬಗ್ಗೆ ಎಲ್ಲರಿಗೂ ಒಂದು ಕುತೂಹಲ ಇದೆ. ಅಂದರೆ ಅವರ ಅಜ್ಜಿ ವಿಲ್ ಮಾಡಿದಂಥ ಆಸ್ತಿ ಈಗ ಶಾಲಿನಿಗೆ ಬರಬೇಕು. ಸೊ ಆ ಉದ್ದೇಶದಿಂದ ಅದೊಂದು ಎಲ್ಲರ ಸಂಬಂಧಿಕರ ಮೇಲೆ ಆ ಕಣ್ಣಿರುತ್ತೆ. ಜೊತೆಗೆ ಗಂಡ ಮತ್ತು ಹೆಂಡತಿಯ ಮಧ್ಯೆ ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅಂದರೆ ಅರ್ಥ ಮಾಡ್ಕೊಳ್ಳುವಂಥ ಒಂದು ಸಮರ್ಥನೆ ಇರಲ್ಲ ಅವ್ರಿಗೆ. ಸೊ ಹಾಗಾಗಿ ಏನಾಗುತ್ತೆ, ಆ ದಿನ ಪತಿ, ಶಾಲಿನಿ ಪತಿ ಬಂದು ಏನು ಮಾಡ್ತಾರೆ ಅಂದರೆ, ಈ ನೀನು ಗರ್ಭಾವಸ್ಥೆ ಆಗಿರುವಂಥ ಮಗು ನನ್ನದಲ್ಲ, ಅದನ್ನು ನಾನು DNA ಟೆಸ್ಟಿಂದ ನಾನು ಖಚಿತ ಮಾಡ್ಕೋಬೇಕು, ನಾನು ಅದನ್ನು ಕನ್ಫರ್ಮೇಷನ್ ಮಾಡ್ಕೊಳ್ಬೇಕು ಅನ್ನೋ ಒಂದು ಮಟ್ಟಕ್ಕೆ ಜಗಳ ಮಾಡ್ತಾರೆ. ಶಾಲಿನಿ ಎಷ್ಟೇ ಕೇಳ್ಕೊಂಡ್ರು, ಎಷ್ಟೇ ಏನೇ ಮಾಡಿದ್ರು ಅವರ ಪತಿ ಕೇಳುವಂಥ ಪರಿಸ್ಥಿತಿ ಇರೋಲ್ಲ. ತುಂಬ ಗಲಾಟೆ ಮಾಡ್ತಾರೆ, ಹೊಡಿತಾರೆ. ಅದಾದ ಬಳಿಕ ಅದರ ನೆಕ್ಸ್ಟ್ ಡೇಗೆ ಶಾಲಿನಿ ಆ ಮನೆಯನ್ನು ಬಿಟ್ಟು ಹೊರಗಡೆ ಬರ್ತಾರೆ. ಸೊ ಇಷ್ಟೆಲ್ಲ ಆದಮೇಲೆ ಅವರ ಪತಿ ಅವಳಿರುವಂಥ ಲೊಕೇಶನ್ನು ತಿಳ್ಕೊಂಡು, ಇಲ್ಲ DNA TEST ಮಾಡಿಸ್ಬೇಕು, ಆ ಮಗು ತೆಗೆಸ್ಬೇಕು ಅಂತ ಕಂಪ್ಲೀಟಾಗಿ ಅವಳಿಗೆ ಟಾರ್ಚರ್ನ ಕೊಡೋಕ್ಕೆ ಶುರು ಮಾಡ್ತಾನೆ. ಸೊ ಶಾಲಿನಿ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೂಡ ಮಾಡ್ತಾಳೆ, ಈ ಥರ ಟಾರ್ಚರ್ ಆಗ್ತಾಯಿದೆ ಅಂತ. ಬಟ್ ಪೊಲೀಸವರು ರೆಸ್ಪಾನ್ಸ್ ಮಾಡಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಸಮ್ಟೈಮ್ಸ್ ಪೊಲೀಸರು ಲಂಚ ತೊಗೊಂಡಿರ್ಬೋದು. ಶಾಲಿನಿ ಪತಿ ಜಾಸ್ತಿ ಹಣದ ವಿಷಯದಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದರು. ಸೊ ಹಾಗಾಗಿ ಶಾಲಿನಿಗೆ ದಿಕ್ಕೇ ತೋಚ್ತಾ ಇರಲ್ಲ. ನಾನು ಎಲ್ಲೋದರೂ ಕೂಡ ನನ್ನ ಗಂಡ ಎಲ್ಲೂ ಇರೋಕ್ಕೆ ಬಿಡ್ತಾ ಇಲ್ಲ, ಈ ಕಡೆ ಅಪ್ಪ ಅಮ್ಮ ಇಲ್ಲ, ಸಂಬಂಧಿಕರು ಹೆಲ್ಪ್ ಮಾಡ್ತಾ ಇಲ್ಲ ಅಂದಾಗ DNA ಟೆಸ್ಟ್ಗೆ ಫೋರ್ಸ್ ಮಾಡಿ ಒಪ್ಪಿಸ್ತಾರೆ ಅವರ ಪತಿ. DNA TEST ಮೂಲಕ ಆ ಮಗು ಅವ್ರದ್ದೇ ಅನ್ನೋದು ಕನ್ಫರ್ಮೇಷನ್ ಕೂಡ ಆಗತ್ತೆ. ಬಟ್ ಆದರೂ ಕೂಡ ಸೊ ಮತ್ತೆ ಜಗಳವನ್ನು ಸ್ಟಾರ್ಟ್ ಮಾಡ್ತಾರೆ. ಕಂಪ್ಲೀಟಾಗಿ ಆ ಶಾಲಿನಿಯ ಮನಸ್ಸು ಪ್ರತಿದಿನ ಕುಗ್ತಾ ಹೋಗುತ್ತೆ. ನನಗೆ ಯಾರೂ ಇಲ್ಲ, ನನ್ನ ಲೈಫ್ ಹಾಳಾಗ್ತಾ ಇದೆ, ನನ್ನ ಜೀವನನ ನಾನು ಸರಿ ಮಾಡ್ಕೋಬೇಕಾ, ನಾನು ಬದುಕಬೇಕಾ ಬೇಡವಾ ಅನ್ನೋ ಮಟ್ಟಕ್ಕೆ ಶಾಲಿನಿ ಕುಗ್ತಾ ಹೋಗ್ತಾಳೆ. ಮಾನಸಿಕವಾಗಿ ಕುಗ್ಗು ಬಿಡ್ತಾಳೆ. ಹೀಗಾಗಬೇಕಾದ್ರೆ ಒಂದು ದಿನ ರಾತ್ರಿ ಅವರ ಪತಿ ಫೋನ್ ಮಾಡ್ತಾರೆ. ಶಾಲಿನಿ ನಂಬರು ಸ್ವಿಚ್ ಆಫ್ ಬರುತ್ತೆ. ಯಾಕೆ ಅಂತ ಗೊತ್ತಿಲ್ಲ. ಸಡನ್ಲಿ ಅವರು ಆಫೀಸಿಂದ ಮನೆಗೆ ಬರ್ತಾರೆ. ಮನೇಲಿ ಶಾಲಿನಿ ಇರೋದಿಲ್ಲ. ಡೋರ್ ಓಪನ್ ಇರುತ್ತೆ, ಶಾಲಿನಿ ಮಾತ್ರ ಮನೇಲಿ ಇರೋದಿಲ್ಲ. ಬಟ್ ಪತಿ ಶಾಕ್ ಆಗಿ ಕಂಪ್ಲೇಂಟ್ ಎಲ್ಲ ಕೊಡ್ತಾರೆ. ಬಟ್ ಶಾಲಿನಿ ಸಿಗೋದಿಲ್ಲ. ಎಲ್ಲಿದ್ದಾಳೆ, ಏನು ಮಾಡ್ತಾಯಿದ್ದಾಳೆ ಅಂತ ಶಾಲಿನಿ ಸಿಗೋದೇ ಇಲ್ಲ. ಕೊನೆಗೆ ಕಾಣೆಯಾಗಿದ್ದಾರೆ ಅಂತ ಕಂಪ್ಲೇಂಟ್ ಕೂಡ ಲಾಡ್ಜ್ ಮಾಡ್ತಾರೆ. ಪೊಲೀಸರು ಆ್ಯಕ್ಷನ್ ತಗೊಂಡು ಹುಡುಕಾಟ ಶುರು ಮಾಡ್ತಾರೆ. ಬಟ್ ಶಾಲಿನಿ ಸಿಕ್ಕಿದ್ಲಾ ಇಲ್ವಾ, ಏನಾದ್ಲು ಅನ್ನೋದನ್ನು ನಾನು ಮುಂದೆ ತಿಳಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.